ಕೋರ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಪಟ್ಟಣ ಪಂಚಾಯತಿ ಸದಸ್ಯರಾದ ನಾಲ್ಕನೇ ಸದಸ್ಯ ಮಂಜುನಾಥ್ ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲ ಪೌರ ಕಾರ್ಮಿಕರು, ಸಿಬ್ಬಂದಿ ವರ್ಗದವರು, ವಿಷನ್ ಫೌಂಡೇಶನ್ ಕಾರ್ಯದರ್ಶಿಗಳು ಬಂದಿದ್ದಾರೆ. ಅವ್ರಿಗೂ ಸಹ ಈ ಸುಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಸಹ ಬಂದಿದ್ದೀರಾ, ಅವ್ರಿಗೂ ಸಹ ಸುಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದ ಉದ್ದೇಶಗಳನ್ನ ವಿಷನ್ ಫೌಂಡೇಶನ್ ನಮ್ಮ ಸಿದ್ದರಾಜ್ ಅವರು ಹೇಳ್ಬೇಕು ಅಂತ ಇರ್ಬೋದು.
ಬಂಧುಗಳೇ ನಮಸ್ತೆ. ಬಂಧುಗಳ, ಹನೂರು ಪಟ್ಟಣ ಪಂಚಾಯತಿ ಹನೂರು ಮತ್ತು ವಿಷನ್ ಫೌಂಡೇಶನ್ ವತಿಯಿಂದ ಇಂದು ನಾವು ಕಸ ವಿಲೇವಾರಿ ಮತ್ತು ಹಸಿ ಕಸ, ಒಣ ಕಸ ಮತ್ತು ಪರಿಸರ ನೈರ್ಮಲ್ಯ ಕುರಿತು ಜಾಗೃತಿ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾದಂಥ ಮುಮ್ತಾಜ್ ಬೇಗಂ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಒಬ್ಬ ನಾಲ್ಕನೇ ವಾರ್ಡಿನ ಸದಸ್ಯರಾದಂಥ ಮಂಜುಳಾ ಮೇಡಮ್ ಅವರು ಕೂಡ ಬಂದಿದ್ದಾರೆ, ಪೌರ ಕಾರ್ಮಿಕರಿದ್ದಾರೆ ಮತ್ತು ಪಟ್ಟಣ ಪಂಚಾಯತಿ ಎಲ್ಲ ನೌಕರರು ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ, ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ನಾವು ಈ ಜಾಗೃತಿಯನ್ನು ಮಾಡ್ತಿರೋ ಉದ್ದೇಶ ಏನಂತಂದರೆ, ಹನೂರು ಪಟ್ಟಣ ಒಂದು ದೊಡ್ಡ ಪಟ್ಟಣವಾಗಿ, ಪಟ್ಟಣ ಪಂಚಾಯತಿಯಾಗಿ, ಮಂಡಲ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಇವತ್ತು ಪಟ್ಟಣ ಪಂಚಾಯತಿಯಾಗಿ ಅದು ಮೇಲ್ದರ್ಜೆಗೆ ಏರಿದ ನಂತರ ಇಲ್ಲಿ ಕಸಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಆ ಕಾರಣವಾಗಿ ಪ್ರತಿಯೊಬ್ಬ ಸದಸ್ಯರು ಕೂಡ, ಪ್ರತಿ ಮನೆಯ ಪ್ರತಿ ಸದಸ್ಯರು ಕೂಡ ಅದನ್ನು ಒಣ ಕಸ, ಹಸಿ ಕಸ ಮತ್ತು ಅದನ್ನೆಲ್ಲವೂ ಕೂಡ ತ್ಯಾಜ್ಯಗಳನ್ನು ವಿಂಗಡಿಸಿ ಆ ಪ್ರತಿಯೊಬ್ಬ ಪೌರ ಕಾರ್ಮಿಕರು ಕೂಡ ನಾವು ಅನುಕೂಲ ಮಾಡ್ಕೊಳ್ಬೇಕಾಗಿ ನಾನು ಅದರಲ್ಲಿ ಕೇಳ್ಕೊಳ್ತೇನೆ. ಮತ್ತು ನೀರನ್ನು ಮಿತವಾಗಿ ಬಳಸೋದು ಮತ್ತು ನೈರ್ಮಲ್ಯ ಕಡೆ ಗಮನ ಕೊಡೋದು, ಇದನ್ನೆಲ್ಲ ಮಾಡಬೇಕು ಅಂತ ವಿಷನ್ ಫೌಂಡೇಶನ್ ವತಿಯಿಂದ ನಾನು ನಿಮ್ಮೆಲ್ಲ ಕೇಳ್ಕೊಳ್ತೀವಿ. ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಪಟ್ಟಣ ಪಂಚಾಯತಿ ಎಲ್ಲ ನೌಕರ ವರ್ಗದವ್ರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ, ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತೀನಿ. ನಮಸ್ತೆ.